ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಸುಮಾರು 9.5 ವರ್ಷಗಳ ಕಾಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡುವುದರ ಮೂಲಕ ವಯೋಸಹಜ ನಿವೃತ್ತಿಯನ್ನು ಹೊಂದಿದಂತಹ PDO Rajanna ಅವರಿಗೆ ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮುನಿಯಪ್ಪ ಸೇರಿದಂತೆ ಹೊಸಕೋಟೆ ತಾಲೂಕಿನ ಗ್ರಾಮ ಪಂಚಾಯತ್ಗಳ PDOಗಳು, ಕಾರ್ಯದರ್ಶಿಗಳು ಸೇರಿದಂತೆ ಸಿಬ್ಬಂದಿ ವರ್ಗ ಹಾಜರಿದ್ದು ರಾಜಣ್ಣ ಅವರಿಗೆ ಬೀಳ್ಕೊಡುಗೆಯನ್ನು ಕೊಟ್ಟರು. ಇನ್ನು ಈ ಒಂದು ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮುನಿಯಪ್ಪನವರು ಮಾತನಾಡ್ತಾ, ರಾಜಣ್ಣನವರು ಸಮಯಕ್ಕೆ ಸರಿಯಾಗಿ ಗ್ರಾಮ ಪಂಚಾಯತ್ಗೆ ಆಗಮಿಸುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಪ್ರಮುಖವಾಗಿ ಅವರು ತಮ್ಮ ವೃತ್ತಿ ಕೌಶಲ್ಯದಲ್ಲಿ ಇತರರಿಗೆ ಮಾದರಿಯಾಗಿ ಕೆಲಸ ಮಾಡಿದ್ದು, ಅವರ ಹಾದಿಯಲ್ಲಿ ಪ್ರತಿಯೊಬ್ಬರೂ ಸಾಗಬೇಕು. ಪ್ರಮುಖವಾಗಿ ಸರ್ಕಾರಿ ನೌಕರರೆಂದರೆ ವಯೋಸಹಜ ನಿವೃತ್ತಿ ಅದು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಅದರಂತೆ ರಾಜಣ್ಣನವರು ಸಹ ವಯೋಸಹಜ ನಿವೃತ್ತಿಯನ್ನು ಹೊಂದುತ್ತಿದ್ದು, ಅವರ ಒಂದು ನಿವೃತ್ತಿ ಜೀವನ ಯಶಸ್ವಿಯಾಗಿರಲಿ ಎಂದು ಶುಭವನ್ನು ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ CN Narayanaswamy, Mutsandra ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ್ ಪಾಷಾ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯ ಸೇರಿದಂತೆ ಹಲವಾರು ಗಣ್ಯರು PDO Rajanna ಅವರ ಕಾರ್ಯವೈಖರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಶುಭವನ್ನು ಹಾರೈಸಿದರು.
ರಾಜಣ್ಣ ಅವರು ನಿವೃತ್ತಿಗೊಂಡ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಸೇವೆಯಲ್ಲಿ ವರ್ಗಾವಣೆ ನಿವೃತ್ತಿ ಅಂತಕ್ಕಂಥದ್ದು ಸಾಮಾನ್ಯ. ನಮ್ಗೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇವರು ರಿಟೈರ್ಡ್ ಅಂತ ಹೇಳಿದ ತಕ್ಷಣ ತುಂಬ ಬೇಜಾರು ಅನಿಸುತ್ತೆ. ಏಕೆಂತಂದ್ರೆ ಒಳ್ಳೆ ವ್ಯಕ್ತಿತ್ವ ಉಳ್ಳಿರ್ತಕ್ಕಂಥ ಒಂದು ಸಿಬ್ಬಂದಿಯನ್ನು ನಾವು ಕಳ್ಕೊತಾ ಇದ್ದೀವಿ ಅಂತಕ್ಕಂಥದ್ದು ನಾನು ಫೀಲ್ ಆಗ್ತಿತ್ತು ಒಂದು 15 ದಿವಸದಿಂದ ನಾನು. ಯಾಕೆಂತ ನಾನು ಬಂದಿದ್ದು ಒಂದು ತಿಂಗಳ ಒಂದು 8 ದಿವಸ ಆಗಿರ್ಬೋದು ಅಷ್ಟೇ. ಒಂದು ನೀನು ಅನ್ನ ಬೆಂದಿದೆ ಅಂತ ಒಂದು ಅಗಲು ನೋಡಿದ್ರೆ ಸಾಕು ಬೆಂದಿದೆ ಅಂತ. ಬಟ್ ಅವ್ರ ವ್ಯಕ್ತಿತ್ವನ ನಾವು ಒಂದು ತಿಂಗಳಲ್ಲೇ ಅರ್ತಿದ್ದೀನಿ. ಏನಂತಂದ್ರೆ ಈಗ ನಾವು ಎಲ್ಲರಿಗೂ ಸಹಕಾರ ಮಾಡ್ತಕ್ಕಂಥದ್ದು ಒಂದು ಉತ್ತಮ ಗುಣ ಆಗಿದೆ. ಏನೇ ಕೆಲಸ ಇರಲಿ ಸಡನ್ ಆಗಿ ಮಾಡಿ ನಮಗೆ ರಿಪ್ಲೈ ಕೊಡ್ತಕ್ಕಂಥದ್ದು, ಎಲ್ಲರಿಗೂ ಹೊಂದಾಣಿಕೆ ಮಾಡಿಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಮತ್ತೆ ಜನರಲ್ಲಿ ಅಲಸದೆ ಕೆಲಸ ಮಾಡ್ತಕ್ಕಂಥದ್ದು. ನನಗೆ ಜಡಿಗೇನಹಳ್ಳಿ ಪಂಚಾಯತ್ ಜಾಸ್ತಿ ನಾನು ಬರ್ತಾ ಇದ್ದೀವಿ, ಕಂಪ್ಲೇಂಟ್ಸ್ ಕೂಡ ನಾನು ಅಲ್ಲೇನೆ ಸಾಲ್ವ್ ಮಾಡಿಬಿಡ್ತಿದ್ರು. ಮತ್ತೆ ಇವರು ಈಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಅಧ್ಯಕ್ಷರು ಕೂಡ ಸಹ ಆಗಿದ್ದಾರೆ ನಮ್ಮ ತಾಲೂಕು. ಇಂತಹ ಸಂದರ್ಭದಲ್ಲಿ ಇವ್ರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಾ. ನಿಜವಾಗ್ಲೂ ಇದು ಒಂದ್ ಕಡೆ ಸಂತೋಷ ಆದ್ರೆ ಒಂದ್ ಕಡೆ ದುಃಖ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈ ದಿನ ನಾವು ಏನು ಪ್ರತಿಯೊಂದು ಸರ್ಕಾರಿ ನೌಕರರು ನಿವೃತ್ತಿ ಅನ್ನೋದು ಇದ್ದೇ ಇರ್ತದೆ.
ಈಗ ಆ ಸಮಯ ನಮ್ಮ ರಾಜಣ್ಣವ್ರಿಗೆ ಬಂದಿದೆ. ಅದರಿಂದ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ PDOಗಳು, ಕಾರ್ಯದರ್ಶಿಗಳು, ಎಲ್ಲ ಸಿಬ್ಬಂದಿಗಳು ಒಗ್ಗೂಡಿ ಅವರಿಗೆ ಇವತ್ತು ಒಂದು ಸರಳವಾಗಿ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇದ್ದೀವಿ. ರಾಜಣ್ಣವರು ನಮ್ಮ ಇದೇ ತಾಲೂಕಿನಲ್ಲಿ ಮೊದಲು ಇದೇ ತಾಲೂಕಿನಲ್ಲಿ ಬಿಲ್ ಕಲೆಕ್ಟರ್ ಆಗಿ ಸೇವೆಗೆ ಸೇರಿ ಸತತವಾಗಿ ಒಳ್ಳೆ ಸೇವೆ ಮಾಡಿದ್ದಾರೆ. ಅವರ ಹೆಸರು ಯಾವಾಗ ರಾಜಣ್ಣ ಅಂತ ಅದೇ ತರ ಒಂದು ನಮ್ಮ ಒಂದು ಈ ಎಲ್ಲ ನೌಕರರ ಸಂಘದಲ್ಲಿ ಅಧ್ಯಕ್ಷರು ಸಹ ಮಾಡಿದ್ವಿ. ತುಂಬಾ ಅಧ್ಯಕ್ಷರ ಒಂದು ಸ್ಥಾನವನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಅವರು ಏನೇ ಕೆಲಸ ಕಾರ್ಯಗಳಿರಲಿ, ಒಂದು ಯಾವುದೇ ತಾಲೂಕ್ ಪಂಚಾಯತಿಯಿಂದ ಕಾರ್ಯಕ್ರಮಗಳಿರ್ಬೋದು, ಬೇರೆ ನಿವೃತ್ತಿ ಹೊಂದಿದ ವ್ಯಕ್ತಿಗಳಿಗೆ ಮುಂದಾಳತ್ವ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಸುಗಮವಾಗಿ ಮಾಡ್ತಾ ಇದ್ರು. ಈಗ ನಮ್ಮ ಸಾಹೇಬರು ಹೇಳ್ದಂಗೆ ಎಲ್ಲೋ ಒಂದ್ ಕಡೆ ನಾವು ರಾಜಣ್ಣವ್ರು ಬಿಟ್ಕೊಡೋಕೆ ಒಂಥರ ಮನಸ್ಸು ನೋವಿರ್ತದೆ. ಆದರೆ ಸರ್ಕಾರಿ ಸೇವೆ ಸಲ್ಲಿಸಿದ ಮೇಲೆ ನಿವೃತ್ತಿ ಅನ್ನೋದಿದ್ಮೇಲೆ ಅದು ನಿವೃತ್ತಿ ಆಗಲೇಬೇಕು. ರಾಜಣ್ಣವರು ನಮ್ಮ RDPR ಇಲಾಖೆಯಲ್ಲಿ ಸತತವಾಗಿ ಕೆಲಸ ಮಾಡ್ಕೊಂಡ್ಬಂದು ಅವ್ರಿಗೂ ಒಂಥರ ಎಲ್ಲೋ ಒಂಥರ ಬೇಜಾರಾಗ್ತಾ ಇರ್ತದೆ. ಯಾಕಂದ್ರೆ PDOಗಳಾಗ್ಲಿ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರಾಗ್ಲಿ ಎಲ್ಲರೂ ಇಂಥ ಕೆಲಸ ಮಾಡಿಲ್ಲ ಅಂತೇನಿಲ್ಲ. ಎಲ್ಲ ಪ್ರತಿಯೊಂದು ಕೆಲಸ ಗ್ರಾಮಗಳಲ್ಲಿ ಕಸ ಹೊಡೆಯೋದ್ರಿಂದ ಹಿಡಿದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದ್ರಿಂದ ಎಲ್ಲ ಇಂಥ ಕೆಲಸ ಅಂತಿಲ್ಲ, ಎಲ್ಲ ಕೆಲಸಗಳನ್ನ ಅವರು ನೀಟಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಒಳ್ಳೆ ನಮ್ಮ ತಾಲೂಕಲ್ಲಿ ಹೆಸರು ಇದೆ. ಅವರಿಗೆ ದೇವರು ಎಲ್ಲ ಆರೋಗ್ಯ ಐಶ್ವರ್ಯ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಪ್ರತಿ ಒಂದು ಸೆಂಡ್ ಆಫ್ ಕಳೆದ 2 ವರ್ಷದಿಂದ ನಾವು ರಾಜಣ್ಣವರು ಬರೀ PDO ಸಂಘದ ಅಧ್ಯಕ್ಷರಲ್ಲ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಘ ಏನು ನಮ್ಮ RDPR ಸಂಘ ಇದೆಯಲ್ಲ ಅದಕ್ಕೆ ಅಧ್ಯಕ್ಷ ಆಗಿದ್ರು. ಅದರಲ್ಲಿ PDOಸ್, secretaries, SDS, DOs ಎಲ್ಲರೂ ಇದ್ರು. ಯಾವುದೇ ಸೆಂಡ್ ಆಫ್ ಆದ್ರೂ ಬೆಳಗ್ಗೆ 11 ಗಂಟೆಗೆ ಫೋನ್ ಮಾಡಿ ಪಾಷಾ ಎಲ್ಲಿದ್ದೀರಿ ಬನ್ನಿ ಅಂತ ಕರ್ಸ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಂಥವ್ರು ರಾಜಣ್ಣವರು. ಎಲ್ಲ ವ್ಯವಸ್ಥೆಗಳು ಮಾಡಿ ಅವರಿಗೆ ನಿವೃತ್ತಿ ಜೀವನಕ್ಕೆ ಅವರು ನಿವೃತ್ತಿ ಆಗ್ತಾ ಇರೋ ದಿನ ಅವ್ರನ್ನ ಖುಷಿಯಾಗಿ ಕಳಿಸ್ಕೊಡ್ಬೇಕು ಅಂತ ಕಳ್ಸ್ಕೊಟ್ಟಿದ್ದು ಹಿರಿಯರು ಅವರೇ. ಇದನ್ನ ನಮಗೆ ಇನ್ನೂ ನಾವು ಕೋಲಾರದಲ್ಲಿ ಕೆಲಸ ಮಾಡ್ತಾ ಇರೋ ಟೈಮಿಂದನೂ ನಾವು ಅದನ್ನ ಪಾಲನೆ ಮಾಡ್ಕೊಂಡೇ ಬಂದಿದ್ದೀವಿ. ಎಲ್ಲ ಯಾವಾಗಲೂ ಎಲ್ಲರೂ ಮುಂದೆ ನಿಂತು ಕೆಲಸ ಮಾಡ್ತಾ ಇದ್ದಂಥವ್ರು ಈಗ ಇವತ್ತು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ನಾಳೆ ಒಬ್ಬ ಮನುಷ್ಯ ಇರೋ ತನಕನೇ ಆ ಮನುಷ್ಯನ ವ್ಯಾಲ್ಯೂ ಏನು ಅಂತ ನಮ್ಗೆ ಗೊತ್ತಾಗಲ್ಲ. ಆ ಮನುಷ್ಯ ಆ ಸ್ಥಾನದಲ್ಲಿ ಇಲ್ಲ ಅಂದಾಗ ಆ ಮನುಷ್ಯನ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಅಂತ ಒಂದು ತುಂಬಲಾರದ ಒಂದು ನಷ್ಟ ನಮಗೆ ನಮ್ಮ ಹೊಸಕೋಟೆ ತಾಲೂಕಿನ PDO ಸಂಘಕ್ಕೆ ಅಥವಾ RDPR ಸಂಘಕ್ಕೆ.
ಸೇವೆಯಲ್ಲಿ ಇದ್ದೀವಿ, ಸರ್ವಿಸಲ್ಲಿ ಇದ್ದೀವಿ ಅಂದ್ರೆ ಜನರ ಕೆಲಸಗಳು, ಸಾರ್ವಜನಿಕರ ಕೆಲಸಗಳು, ಇಲಾಖೆ ಕೆಲಸಗಳು ಮಾಡ್ತಾನೆ ಇರ್ತೀವಿ. ಎಷ್ಟು ಮಟ್ಟಿಗೆ ಅಂದ್ರೆ ನಮ್ಮ ಸ್ವಂತ ಹೆಂಡತಿ ಮಕ್ಕಳ ಕಡೆನೂ ನಾವು ಕೆಲವು ಟೈಮಲ್ಲಿ ಗಮನ ಕೊಟ್ಟಿರಲ್ಲ. ಇಷ್ಟು ದಿನ ಸಾರ್ವಜನಿಕರಿಗೆ, ತಾಲೂಕಿಗೆ, ಮತ್ತೆ ನಮ್ಮ ಇಲಾಖೆಗೆ ಆದಷ್ಟು ದುಡಿದಿದ್ದೀರಿ ರಾಜಣ್ಣವರೇ. ತುಂಬಾ ಗೌರವತೆಯಿಂದನೂ ದುಡಿದಿದ್ದೀರಿ. ಗೌರವಯುತವಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರ ಹತ್ರನೂ ಒಂದು ಮಾತು ಅನ್ಸ್ಕೊಳ್ಳದೆ ಇವತ್ತು ನೀವು ರಿಟೈರ್ಡ್ ಆಗ್ತಾ ಇರೋದು ನಮ್ಗೆ ತುಂಬಾ ಸಂತೋಷ. ಮತ್ತೆ ನಮ್ಮ ಇಲಾಖೆಗೂ ನೀವು ಗೌರವ ತರೋ ರೀತಿಯಲ್ಲಿ ಕೆಲಸ ಮಾಡಿದ್ದೀರಿ. ಇನ್ನು ಮುಂದೆ ನಿಮ್ಮ ಜೊತೆಲಿರುವಂತ ಕುಟುಂಬಕ್ಕೆ ನೀವು ಹೆಚ್ಚಿನ ಸಮಯ ಕೊಡಿ. ಏನ್ ಟೈಮನ್ನ ನೀವು ನಿಮ್ಮ ಕುಟುಂಬಕ್ಕೆ ಕೊಡಕ್ಕಾಗಿಲ್ವೋ ಆ ಟೈಮನ್ನ ನೀವು ಈಗ ಕುಟುಂಬಕ್ಕೆ ಕೊಡಿ. ನಿಮ್ಮ ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ದೇವರು ನಿಮ್ಗೆ ಕರುಣಿಸ್ಲಿ. ನೀವು ಮುಂದಿನ ದಿನಗಳಲ್ಲಿ ಆರೋಗ್ಯವಾಗಿ ದೇವರೆಲ್ಲ ನಿಮ್ಗೆ ನಿಮ್ಮ ಏನು ಇಚ್ಛೆಗಳಿದೆಯೋ ಅದನ್ನ ಈಡೇರಿಸಲಿ ಅಂತ ನಾವು ತುಂಬ ಹೃದಯದಿಂದ ಈ ಟೈಮಲ್ಲಿ ಕೋರ್ಕೊಂತೀವಿ.